ತುಂಬಾ ಖುಷಿ ಆಯ್ತು. ಅವ್ರು ಎಂಜಾಯ್ ಮಾಡ್ತಿದ್ರೆ ನಾವು ಎಂಜಾಯ್ ಮಾಡ್ತಾ ಇದ್ವಿ. ನಾವು ಮಾಡೋದೇ ಅದಕ್ಕೆ ಅಲ್ವಾ, ಅಭಿಮಾನಿಗಳು ಎಂಜಾಯ್ ಮಾಡ್ಲಿ ಅಂತಾನೆ. ಸೊ ಅವ್ರು ಎಂಜಾಯ್ ಮಾಡಿದ್ರೆ ನಮಗೆ ತೃಪ್ತಿ ಆಗೇ ಆಗುತ್ತೆ.
ಸರ್, ದ್ವಿಪಾತ್ರದಲ್ಲಿ ಅಂದ್ರೆ ಇತ್ತೀಚೆಗೆ ಸಿನಿಮಾ ಬಂದ ರಾಬರ್ಟ್ ಶೇಡ್ ನೋಡಿದ್ವಿ, ಬಟ್ ದ್ವಿಪಾತ್ರ ನೋಡಿರ್ಲಿಲ್ಲ.
ಸ್ವಲ್ಪ ಡೌನ್ ಮಾಡಿ.
ಇಲ್ಲಿ ಎರಡರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರು.
ಏ ತುಂಬಾ ಸಿನಿಮಾ ಮಾಡಿದ್ದಾರೆ ಡಬಲ್ ರೋಲ್ ದರ್ಶನ್.
ಅಲ್ಲ, ತುಂಬಾ ಮಾಡಿದ್ರ ನಾನು ಡೆವಿಲ್ ರಾಬರ್ಟ್ ಆದ ನಂತರದಲ್ಲಿ ಹೇಳಿದ್ದು.
ಹಾ
ಹಾ, ಶೇಡ್ ನೋಡಿದ್ವಿ, ದ್ವಿಪಾತ್ರ ಅಂತ ನೋಡಿರ್ಲಿಲ್ಲ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ
ಅದೇ ಅಂದ್ರೆ ಪಾಸಿಟಿವ್ ನೆಗೆಟಿವ್ ಎರಡು ದರ್ಶನ್ ಮಾಡಿರೋದು ನನಗೂ ತುಂಬಾ ಖುಷಿ ಆಯ್ತು. ಎರಡು ಬೆಳಗ್ಗೆ ನಂಗೆ ರಿವ್ಯೂ ಬಂದಿದ್ದು ಕರೆಕ್ಟ್, ಎರಡು ಬೇರೆ ಬೇರೆ ದರ್ಶನ ಅನ್ನೋ ಥರ ಫೀಲೇ ಆಯ್ತು ನನಗೂ.
ಸರ್, ಒಂದು ಅದೇ ಎಮೋಷನಲ್ ಮೂಮೆಂಟ್ ಕೂಡ ಹೌದು. ಆಸ್ ವೆಲ್ ಅವಾಗಲೇ ಕೇಳಿದ್ವಿ ಹೋಗುವಾಗ ಒಳಗೆ, ಅಂದ್ರೆ ಅವರು ಇಲ್ಲದ ಜರ್ನಿಯನ್ನ ನೀವ್ ಇವತ್ತು ಹೆಂಗೆ ಅದನ್ನ ಇದನ್ನ ಮಾಡ್ತಾ ಇದೀರಿ, ಫ್ಯಾನ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದೀರಿ ಅಂದ್ರೆ ಓ
ನನಗೇನು ಅವ್ರು ಇಲ್ಲ ಅಂತ ಅನಿಸ್ತಾ ಇಲ್ಲ ಸರ್, ಜೊತೆಲೇ ಇದ್ದಾರೆ. ಅವ್ರ ಅಭಿಮಾನಿಗಳು ತೋರಿಸ್ತಾ ಇದ್ದಾರೆ ದರ್ಶನ್ ಇದ್ದಾರೆ ಅನ್ನೋದನ್ನ.
ನಿಮ್ಗೇನ್ ತುಂಬಾ ಇಷ್ಟ ಆಯ್ತು ಸರ್ ಇಡೀ ಸಿನಿಮಾ?
ಫುಲ್ ಫಿಲಮೇ ಇಷ್ಟ ಆಯ್ತು ಸರ್, ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಅಲ್ಟಿಮೇಟ್ ಆಗಿದೆ, ದರ್ಶನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಲ್ಲ ಎಲ್ಲ ಕಲಾವಿದರು, ಇವನ್ ಅಚ್ಯುತ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಮಹೇಶ್ ಮಾಂಜ್ರೇಕರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಎಲ್ಲರನ್ನೂ ನೋಡಿ.
ಬಿಫೋರ್ ಏನಾದ್ರು ನೋಡುವಂತ ಪ್ರಯತ್ನ ಆಗಿತ್ತಾ? ನೀವಂದ್ರೆ ಒಬ್ಬ ನಿರ್ದೇಶಕರು, ಇಡೀ ಸಿನಿಮಾದ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ, ಪ್ರಮೋಷನ್ ಆಗಿರೋದು, ಕೆಲವು ಆಕ್ಟಿವಿಟೀಸ್ ಅಲ್ಲಿ ಇದ್ರಿ, ಹಾಗಾಗಿ ಅಲ್ಲ ಅಲ್ಲ
ಎಲ್ಲ ಜವಾಬ್ದಾರಿ ಎಲ್ಲ ಸರ್, ಪಾಪ ಎಲ್ಲ ಜವಾಬ್ದಾರಿ ಪ್ರಕಾಶ್ ಅವರೇ ಮಾಡಿದ್ರು. ನಾವು ಬರೀ ಪ್ರಮೋಷನ್ಗೆ ನೀವು ನಮ್ಗೆ ನಮ್ಮ ಹೆಲ್ಪ್ ಬೇಕು ಅಂದ್ರೆ ಹೇಳಿ ನಾವು ಬಂದು ಮಾಡ್ತೀವಿ ಅಂದ್ವಿ. ಎಲ್ಲೆಲ್ಲಿ ಬೇಕಲ್ಲಿ ನಮ್ಮನ್ನು ಕರೆದ್ರು.
ಮೇಡಮ್ ಏನ್ ಹೇಳ್ತಾರೆ ಸರ್, ಬೆಳಗ್ಗೆ ಸಿನಿಮಾ ನೋಡ್ಕೊಂಡು ಹೋದ ನಂತರದಲ್ಲಿ ನೀವು
ಏ ತುಂಬಾ ಖುಷಿ ಪಟ್ರು ಅವರು, ತುಂಬಾ ಅಂದ್ರೆ ತುಂಬಾ ಖುಷಿ ಪಟ್ರು.
ಸರ್ ಸರ್ಗೆ ಏನಾರು
ಓ ಮಾತಾಡ್ದೆ ನಾನು, ತುಂಬಾ ತುಂಬಾ ಇಷ್ಟಪಟ್ರು. ಸಿನಿಮಾ ನೋಡ್ಬೇಕು ಇಂಟರ್ವ್ಯೂಲಲ್ಲೇ ಅವ್ರ ಕಾಲ್ ಬಂದಿತ್ತು, ಸರಿ ನೀನು ಫುಲ್ ಫಿಲಮ್ ನೋಡ್ಬಿಟ್ಟು ಆಮೇಲೆ ನೀನು ರಿವ್ಯೂ ಹೇಳು ಅಂತ ಹೇಳಿದ್ರು.
ಸರ್, ಈಗ ದರ್ಶನ್ ಸರ್ಗೆ ಏನಾರು ಆ, ಇಲ್ಲಿನ ಅಪ್ಡೇಟ್ ಬಗ್ಗೆ ಮಾಹಿತಿ ಏನಾದ್ರು ಹೋಗಿದ್ಯಾ, ಹೇಗೆ ಏನಾದ್ರು ತಿಳಿಸುವಂತ ಪ್ರಯತ್ನ ಆಗಿದೆಯಾ
ಹೋಗ್ತಾ ಇರುತ್ತೆ ಸರ್, ಅಲ್ಲಿರೋ ಪೊಲೀಸವರೇ ಇನ್ಫಾರ್ಮೇಶನ್ ಕೊಡ್ತಾರೆ ಬಿಡಿ ಸರ್. ನೋಡಿದ್ವಿ ಸಿನಿಮಾ ಜ ಈಗ ಅವ್ರು ನೋಡ್ತಾರೆ ಹೊರಗಡೆ, ಅದನ್ನ ಹೇಳ್ತಿರ್ತಾರೆ ಅಲ್ಲಿ. ಈಗ ನೀವೇನೋ ಹೋದ್ರು ನಾವು ಹೇಳ್ತೀವಿ.
ದರ್ಶನ್ ಸರ್ ಇದರಲ್ಲಿ ರಾಜಕೀಯದಲ್ಲಿ ಸಾಕಷ್ಟು ಇದು ಇದೆ, ಫೇವರ್ ಇದೆ. ಅಂದ್ರೆ ಅದನ್ನ ಏನಾದ್ರು
ನಾನು ಅವಾಗ್ಲೇ ಹೇಳ್ದೆ ಸರ್, ಅದು ಅವ್ರ ಸೆಲೆಬ್ರಿಟೀಸ್ ಡಿಸೈಡ್ ಮಾಡ್ತಾರೆ, ದರ್ಶನ್ ಪಾಲಿಟಿಕ್ಸ್ಗೆ ಬರ್ಬೇಕಲ್ಲ ಬರೀ ಸಿನಿಮಾನೇ ಮಾಡ್ಬೇಕನ್ನೋದು.
ಬಟ್ ಹಿಂದೆ ಒಂದು ಆಫರ್ ಬಂದಿತ್ತು ಅನ್ನೋ ಅಂತ ಸರ್, ದರ್ಶನ್ ಅವರು ರಾಜಕಾರಣಕ್ಕೆ ಬರಬೇಕು ಅಂತ ಒಂದಷ್ಟು ಮಾಯ- ಮಾತುಕತೆ ಆಗಿತ್ತು ಅಂತ ಸರ್.
ಹಾ ಯಾರು ಹೇಳಿದ್ರು?
ಅಲ್ಲ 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 ಒಂದಷ್ಟು ಕೇಳೇ ಕೇಳ್ತಾರೆ.
ಕ್ವಶನ್ನು ನೀವೇ ಕೇಳ್ತೀರಾ, ಆನ್ಸರು ನೀವೇ ಹುಡುಕ್ತೀರಾ.
ಈಗ ನಟರು ಅಂತಂದ್ರೆ ಸುಮ್ಮನೆ ಅವ್ರು ರಾಜಕಾರಣ ಬರಲಿ ಅಂತ ತುಂಬಾ ಜನಕ್ಕೆ ಇಷ್ಟ ಇಷ್ಟ ಇದ್ದೇ ಇರುತ್ತೆ. ನಾಯಕರು ಜೊತೆ, ಆ, ತುಂಬಾ ಜನ ಸ್ನೇಹಿತರು.
ದರ್ಶನ್ ಹತ್ರ ಯಾರು ಅದು ಎಕ್ಸ್ಪ್ರೆಸ್ ಮಾಡಿಲ್ಲ ಸರ್. ಸರ್ ನೀವು ಪಾಲಿಟಿಕ್ಸ್ ಬನ್ನಿ ಅಂತ ಯಾರು ಎಕ್ಸ್ಪ್ರೆಸ್ ಮಾಡಿಲ್ಲ.
ಸರಿ, ಈಗ ಬುಕ್ ಮೈ ಶೋನಲ್ಲಿ ರಿವ್ಯೂ ಮತ್ತೆ ರೇಟಿಂಗ್ ಕೊಡಬಾರ್ದು ಅನ್ನುವಂಥದ್ದು ಆ, ಬೇರೆ ಬಂದಿತ್ತು.
ಹೌದು, ನಂದು ರಾಯಲ್ಗೆನೆ ನೆಗೆಟಿವ್ ರಿವ್ಯೂಸ್ ತುಂಬಾ ಬಂತು. ಯಾರ್ಯಾರೋ ಬೇಕು ಬೇಕು ಅಂತ ಮಾಡಿದ್ರು. ಯಾವುದೋ ಒಂದು ಥಿಯೇಟ್ರಲ್ಲಿ ನಾನ್ನೂರು ಟಿಕೆಟ್ ಬುಕ್ ಆಗಿತ್ತು, ಬಟ್ ಅಲ್ಲಿ ಇದ್ದಿದ್ದೆ ಇಪ್ಪತ್ತು ಜನ. ಬಟ್ ಇನ್ನು ಇನ್ನು ಮುನ್ನೂರ ಎಂಬತ್ತು ಜನ ಏನು ಮಾಡಿದ್ರು, ರಿವ್ಯೂನೇ ಹಾಕಿದ್ದು.
ಹ್ಮ್.
ಸೊ ಕರೆಕ್ಟ್ ಇದು ಮಾಡಿರೋದು. ಯೋ ಸುಮ್ಮನೆ ಒಂದು ಸಿನಿಮಾನ ಕಿಲ್ ಮಾಡಬೇಕು ಅಂತ ಬರೀ ಒಂದು ಐವತ್ತು ಸಾವಿರ ಖರ್ಚು ಮಾಡ್ಬಿಟ್ಟು ಮಾಡ್ಬಿಡ್ಬೋದು. ಸೊ ಅದು ಮಾಡಿದ್ರೆ ಅಟ್ಲೀಸ್ಟ್ ಸಿನಿಮಾ ಉಳಿಯುತ್ತೆ.
ಸರ್? ಈಗ ಗಾಂಧಿನಗರಲ್ಲಿ ಈ ತರದೊಂದು ಕಲ್ಚರ್ ಇದೆ ಅಂತ ಅನ್ಸುತ್ತಾ ಸರ್? ಅಂದ್ರೆ ಕೆಲವು
ನಾನೇ ಅನುಭವಿಸಿದ್ದೀನಲ್ಲ ಸರ್ ರಾಯಲ್ಗೆ, ನಾನೇ ಲೈವ್ ಎಕ್ಸಾಂಪಲ್ಲು.
ಸರ್ ಉದ್ದೇಶಪೂರ್ವಕವಾಗಿ ಸಿನಿಮಾಗಳನ್ನ ಕೊಲ್ಲುವಂತ ಪ್ರಯತ್ನಗಳಾಗುತ್ತೆ
ಮಾಡ್ಬೋದು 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 ಮಾಡ್ಬೋದು.
ಯಾಕಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ನೀವು ಕೂಡ ಒಪ್ಕೋತೀರಿ ಸರ್?
ಗೊತ್ತಿಲ್ಲ ಸರ್, ಫೀಲ್ ಆಗ್ತಾ ಇಲ್ಲ ನನಗೆ, ಗೊತ್ತಿಲ್ಲ.
ಸರ್, ಸಾರಥಿ ಟೈಮ್ ಇದೇ ರೀತಿಯಾದಂಥ ಒಂದು ಸಿಚುವೇಶನ್ ಸುಮಾರು ಹದಿನಾಲ್ಕು ವರ್ಷ ನೀವು ನಿರ್ದೇಶಕರಾಗಿ ಫೇಸ್ ಮಾಡಿದ್ರಿ. ಇವತ್ತಿನ ಮತ್ತೆ ಅವತ್ತಿಗೆ ಏನು?
ಏನು ಡಿಫ್ರೆನ್ಸ್? ಅವಾಗ ಒಂದು ಸ್ವಲ್ಪ ಭಯ ಜಾಸ್ತಿ ಇತ್ತು ಸಿನಿಮಾ ರಿಲೀಸ್ ಬಿಫೋರು. ಬಟ್ ಈ ಸತಿ ಅದಿರಲಿಲ್ಲ. ಯಾಕಂದ್ರೆ ದರ್ಶನ್ ಸೆಲೆಬ್ರಿಟೀಸ್ ಕಾನ್ಫಿಡೆನ್ಸ್ ಕೊಟ್ಟಿದ್ರು, ನಾವಿದೀವಿ, ಸಿನಿಮಾನ ಮುಂದಕ್ಕೆ ನಾವು ತಗೊಂಡೋಗ್ತೀವಿ ಅಂತ. ತಗೊಂಡೋದ್ರು ಅವ್ರು.
ನಿನ್ನೆ ಅಷ್ಟೇ ರಿಷಬ್ ಶೆಟ್ಟಿ ಸರ್ ಇರ್ಬೋದು, ಜೊತೆಗೆ ಶಿವಣ್ಣ ಅವರು ವಿಶ್ ಮಾಡಿದ್ರು. ಇವತ್ತು ಸುಮಲತಾ ಅವರು ಕೂಡ ಗರ್ಜಿಸ್ಲಿ ದರ್ಶನ್ ಡೆವಿಲ್ ಸಿನಿಮಾ ಅನ್ನುವಂಥದ್ದು ಕೂಡ ಪೋಸ್ಟ್ ಮಾಡಿದ್ದಾರೆ ಸರ್.
ತುಂಬಾ ಖುಷಿ ಆಗುತ್ತೆ. ಈಗ ಆ, ಶಿವಣ್ಣ ಅವ್ರು ನಮ್ಮ ಸೀನಿಯರು, ಸೊ ಅವರ ಆರೈಕೆ ಆ್ಯಂಡ್ ರಿಷಬ್ ಶೆಟ್ಟಿ ಅವರು ಇವಾಗ ನ್ಯಾಷನಲ್ ಸ್ಟಾರು, ಅವರ ಆರೈಕೆ ಎಲ್ಲ ತುಂಬಾ ಹೆಲ್ಪ್ ಆಗೇ ಆಗುತ್ತೆ ನಮಗೆ. ಅವ್ರಿಗೆ ಖುಷಿ ಆಗುತ್ತೆ ಎಲ್ಲರೂ ನಮ್ಗೆ ಆರೈಸ್ತಾ ಇರೋದು. Thank you, thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.